ಚಲನಚಿತ್ರ ನಟರು ಈ ವೇದಿಕೆಯಲ್ಲಿ ಇವತ್ತು ಗಾಂಧಿ ಭವನದಲ್ಲಿ ತುಂಬಿರೋದು ನೋಡಿ ಕನ್ನಡಕ್ಕೆ, ಕನ್ನಡ ಹೋರಾಟಕ್ಕೆ ಒಂದು ಶಕ್ತಿ ಇದೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ನಾವಿಲ್ಲಿ ಕೂತಿರೋದು ದೊಡ್ಡದಲ್ಲ, ನೀವು ಅಲ್ಲಿ ಕುಂತ್ಕೊಂಡು ಕೇಳೋದಿದೆಯಲ್ಲ ಅದು ದೊಡ್ಡದು. ಹೋರಾಟ ಎಲ್ಲಿದೆ ಅಂತಂದ್ರೆ, ಕನ್ನಡ ಅಂತ ಅಂದ್ರೆ ನಾವು ಭಾವಿಸ್ಕೊಳ್ತೀವಿ. ಕನ್ನಡಕ್ಕೆ, ಕನ್ನಡದ ಅಭಿಮಾನಕ್ಕೆ ನಾವು ಹೇಗಿರ್ಬೇಕು ಅಂತಂದ್ರೆ ಒಂದು ಕಿಚ್ಚಿರ್ಬೇಕು. ಯಾವ ಕಿಚ್ಚು ಅಂತಂದ್ರೆ ಕನ್ನಡಕ್ಕಾಗಿ ಹೋರಾಡುವ ಒಂದು ಕಿಚ್ಚಿರ್ಬೇಕು. ಆ ಕಿಚ್ಚು ಇತ್ತು ಅಂತಂದ್ರೆ ಕನ್ನಡವನ್ನ ಅಭ್ಯುದಯ ಮಾಡೋದ್ರಲ್ಲಿ ಯಾವುದೇ ತರದ ಸಂಶಯ ಇಲ್ಲ ಅಂತ ನಾನು ಭಾವಿಸ್ಕೊಳ್ತೀನಿ. ಈ ವೇದಿಕೆ ಮುಂಭಾಗದಲ್ಲಿ ಕೂತಿರುವ ಕನ್ನಡದ ಅಭಿಮಾನಿಗಳೇ, ನಿಮ್ಮ ಅಂತರಾತ್ಮಕ್ಕೆ ನನ್ನ ಶರಣು ಶರಣಾರ್ಥಿ. ಒಂದೇನಂತಂದ್ರೆ, ಈ ಬೇಕರಿ ರಾಮೇಶ್ ಕದಂಬ ಸೈನ್ಯವನ್ನ ಕಟ್ಟಿದ್ದಾರೆ ಅಂತಂದ್ರೆ ಬಹಳ ಜನ ತಿಳ್ಕೊಂಡಿದ್ದಾರೆ. ಈ ಹೋರಾಟಗಳ ಸಂಘಗಳು ಬಹಳಷ್ಟಿದೆ. ಆ ಸಂಘಗಳ ನಾಯಕರುಗಳು ಯಾವ ಮಟ್ಟಕ್ಕೆ ಇರ್ತಾರೆ ಅಂತ ತಮ್ಮೆಲ್ಲರಿಗೂ ಗೊತ್ತಿದೆ. ಅವ್ರ ಹಿಂದೆ ಎರಡು ಗನ್ ಮ್ಯಾನ್ ಇರ್ತಾರೆ, ಇನ್ ಮುಂದೆ ಎರಡು ಗನ್ ಮ್ಯಾನ್ ಇರ್ತಾರೆ. ರಾಮೇಶನ್ ಮುಂದೆ ಗನ್ ಮ್ಯಾನು ಇಲ್ಲ, ಮ್ಯಾನು ಇಲ್ಲ, ಅವನೊಬ್ಬನೇ ಏಕಾಂಗಿ. ಆದ್ರೆ ಒಂದೇನಪ್ಪಾ ಅಂತಂದ್ರೆ, ಅವನೇನು ಈ ಸಂಘಟನೆಯಿಂದ ಹಣ ಗಳಿಸ್ಕೊಂಡು ದೊಡ್ಡವನಾಗಿದ್ದಾನೆ ಅನ್ನೋದು ಇಲ್ಲ, ಗಳಿಸ್ಕೊಂಡು ಹಿಂದೆ ಮುಂದೆ ಇಟ್ಕೊಂಡಿದ್ದಾನೆ ಅಂತನೂ ಇಲ್ಲ. ಅವನ ಉಸಿರು ಕನ್ನಡಕ್ಕೆ ಏನಾದ್ರೂ ಸೇವೆ ಸಲ್ಲಿಸಬೇಕು ಅನ್ನೋ ದೃಷ್ಟಿಕೋನದಿಂದ ಇಲ್ಲಿವರೆಗೂ ನಡೆಸ್ಕೊಂಡು ಹೋಗ್ತಾ ಇದ್ದಾನೆ. ನಾನು ಮಯೂರ ವರ್ಮ ಪ್ರಶಸ್ತಿಯನ್ನ ಘೋಷಣೆ ಮಾಡಿದೆ. ಎಲ್ಲಿ ಅಂತಂದ್ರೆ ಬನವಾಸಿ. ಈ ಕನ್ನಡ ರಾಜ್ಯದ ನಾಡು ಯಾವುದು ಅಂತಂದ್ರೆ ಬನವಾಸಿ. ಬನವಾಸಿಲಿ ಅವನೇನಾದ್ರೂ ಕಾರ್ಯಕ್ರಮ ಮಾಡ್ಲಿಲ್ಲ ಅಂತಂದ್ರೆ ಬನವಾಸಿ ಅಭಿವೃದ್ಧಿ ನಿಗಮ ಆಗ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಅದೆಷ್ಟೋ ಜನಕ್ಕೆ ಗೊತ್ತಿಲ್ಲ. ಆ ಬನವಾಸಿಯಲ್ಲಿ ನಮ್ಮನ್ನ ಕಾರ್ಯಕ್ರಮ ಕರೆದಂತ ಸಂದರ್ಭದಲ್ಲಿ ಈ ಬನವಾಸಿ ಅಭಿವೃದ್ಧಿ ಕನ್ನಡ ನಾಡಿನ ಏಳಿಗೆಗಾಗಿ ಮಯೂರ ವರ್ಮ ಮಾಡಿದಂತ ಕೆಲಸ ಇದೆಯಲ್ಲ, ಮಯೂರ ವರ್ಮ ಮಾಡಿದಂತ ಕೆಲಸ ಎಲ್ಲಿ ಅಂತಂದ್ರೆ ಮಧುಕೇಶ್ವರನಲ್ಲಿ ಪುಣ್ಯಕ್ಷೇತ್ರದಲ್ಲಿರುವಂತದ್ದು. ಇದು ಬರೀ ಮಣ್ಣಲ್ಲ, ಅದು ವಿಭೂತಿಗೆ ಸಮಾನ ಅಂತ ಹೇಳಿದಂತ ಮಾತನ್ನ ಆ ಪತ್ರಕರ್ತರು ಬರೀ ವಿಭೂತಿಗೆ ಸಮಾನ ಅಂತ ಬರೆದ್ರು. ಇನ್ನೊಂದ್ಸಲ ಹೇಳಿದ್ರು, ನಿಗಮ ಆಗ್ಲಿಲ್ಲ ಅಂತಂದ್ರೆ ನಾನು ಎಂದೂ ಈ ಈ ಒಂದು ಜಾಗಕ್ಕೆ ಕಾಲಿಡಲ್ಲ ಅಂತ ಹೇಳಿದ್ದೆ. ಬಹುಶಃ ಎಲ್ಲ ಪೇಪರ್ಲ್ಲಿ ಬರೆದ್ರು. ಅಲ್ಲಿ ಇವತ್ತು ಅಭಿವೃದ್ಧಿ ನಿಗಮ ಆಗಿದೆ, ರೋಡ್ಗಳೆಲ್ಲ ಅಭಿವೃದ್ಧಿ ಆಗಿದೆ. ನಾನು ಮಧುಕೇಶ್ವರನಿಗೆ ನೂರ ಎಂಟು ಲೀಟರ್ ಜೇನುತುಪ್ಪದಲ್ಲಿ ಅಭಿಷೇಕವನ್ನ ಮಾಡಿದಂತ ದಾಖಲೆ ಅಲ್ಲಿದೆ.
ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರೆ, ನಮ್ಗಾಗಿ ಬದುಕೋದು ಸ್ವಾರ್ಥದ ಬದುಕು. ಇವತ್ತು ಒಂದು ಭತ್ತ, ರೈತರು ಇಲ್ಲಿರೋದಕ್ಕೆ ಹೇಳ್ತಾ ಇದ್ದೀನಿ, ಒಂದೇ ಒಂದು ಭತ್ತ ಭೂಮಿ ತಾಯಿಗೆ ಎಸೆದ್ರೆ ಆ ಭತ್ತ ಭೂಮಿಗೆ ಹೋದ ತಕ್ಷಣ ಒಂದು ಪೈರಾಯ್ತು. ಆ ಪೈರು ತಗೊಂಡು ಇನ್ನೊಂದ್ಸಲ ನಾಟಿ ಮಾಡಿದ್ರೆ ಭತ್ತ ಅನ್ನೋದನ್ನ ಬದಲಾಯಿಸಿ ಪೈರಾಯ್ತು, ಪೈರನ್ನು ಬದಲಾಯಿಸಿ ಭತ್ತದ ತೆನೆ ಆಯ್ತು. ಆ ಭತ್ತದ ತೆನೆ ಭತ್ತವನ್ನ ಉದುರಿಸಿದ ಮೇಲೆ ಆ ಭತ್ತ ಅನ್ನೋದು ಮತ್ತೆ ಅಕ್ಕಿ ಆಯ್ತು. ಅಕ್ಕಿ ಅನ್ನೋದು ಬದಲಾಗಿ ಅನ್ನ ಆಯ್ತು. ಈ ಅನ್ನ ಅನ್ನೋ ಬದಲಾಗಿ ಎಷ್ಟೆಲ್ಲ ಚಿತ್ರಾನ್ನ ಆಗ್ಬೋದು, ಮೊಸರನ್ನ ಆಗ್ಬೋದು, ಭಾತ್ ಆಗ್ಬೋದು, ಗೀ ರೈಸ್ ಆಗ್ಬೋದು, ಮತ್ತದಾಗ್ಬೋದು. ಒಂದು ಭತ್ತಕ್ಕೆ ಅಷ್ಟೊಂದು ಬದಲಾವಣೆಯಾಗಿ ತಾಕತ್ತು ತೋರಿಸ್ತಾ ಇದೆ ಅಂತ ಅಂದ ಮೇಲೆ ನಮಗ್ ಕೊಟ್ಟ ಭಗವಂತ ಇಷ್ಟು ಶಕ್ತಿ ಕೊಟ್ಟಿದಾನಲ್ಲ, ನಮ್ಮ ತಾಕತ್ತು ಎಷ್ಟಿದೆ ಅಂತ ಯಾರು ತೋರ್ಸೋದಿಲ್ವೋ ಅದಕ್ಕಿಂತ ಕೀಳು. ಯಾಕಂದ್ರೆ ಒಂದು ಭತ್ತ ನೆನಪು ಮಾಡಿಕೊಂಡ್ರೆ ಇಷ್ಟೆಲ್ಲ ಮಾಡ್ತಾ ಇದೆ ಆ ಭತ್ತ ಅಂದ್ಮೇಲೆ, ನಾವು ಹುಟ್ಟದ ಮೇಲೆ ನಾವು ಹುಟ್ಟದ ಮೇಲೆ ಹರಿಯೋ ನದಿಗಳೆಲ್ಲ ತಾನು ಕುಡಿತಾ ಇಲ್ಲ, ಮರಗಳು ಬಿಟ್ಟಿದ ಹಣ್ಣುಗಳು ತಾವು ತಿಂತಾ ಇಲ್ಲ, ಬೆಳೆದಿದ ಮರ ತಾನು ಕುಡಿತಾ ಇಲ್ಲ, ಹಸು ಹಾಲು ಕೊಡೋದು ತಾನೇ ಎಳ್ಕೊಂಡು ಕುಡಿತಾ ಇಲ್ಲ. ಇವೆಲ್ಲ ಪ್ರಕೃತಿಗಳು ಪರೋಪಕಾರ ಮಾಡ್ತಾ ಇದೆ ಅಂತ ಅಂದ್ಮೇಲೆ ಇಷ್ಟು ಜೀವರಾಶಿಗಳಿಗೆ ಶ್ರೇಷ್ಠವಾದ ಒಬ್ಬ ಮನುಷ್ಯ, ಎಲ್ಲ ಜೀವರಾಶಿಗಳಿಗೂ ಶ್ರೇಷ್ಠವಾದದ್ದು ಯಾರು?